ಹಾಂ, ನಮಸ್ತೆ ಗೆಳೆಯರೇ, ಎಲ್ಲರೂ ಹೆಂಗಿದ್ರಪ್ಪ? ಆರಾಮಿದ್ದೀರಿ ಅನ್ಕೊಂತ. ಇವತ್ತೇನಪ್ಪ ವಿಷಯ ಅಂತಂತಂದ್ರೆ, ಮೀನ ಹಿಡಿಯಾಕತ್ತೇವೆ ರೀ ನಮ್ಮೂರು ಡ್ಯಾಮ್ನ್ಯಾಗ. ಅದಕ್ಕೆ ಮೀನದ ಬಲಿನೂ ಬಿಡಾಕತ್ತಾವ. ನಾವೇನು ಹಿಡಿಯಲ್ಲ ರೀ, ಬೇರೆದವ್ರ ಕಡೆಯಿಂದ ಹಿಡಿಸ್ತೇವೆ ನಾವು, ಮೀನುಗಾರ ಕಡೆಯಿಂದ. ಮೀನ ಯಾವ ಥರ ಬಲಿ ಹಾಕ್ತಾರೆ ಮತ್ತು ಹೆಂಗೆ ಹಾಕ್ತಾರೆ, ಮೀನು ಯಾವ ಥರ ಇರ್ತಾವೆ ಅಂತೇಳಿ ನೋಡೋಣ. ಅದು ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಯಾರು ಹೊಸಬ್ರು ನೋಡ್ತೀರಿ ಅಂಥವ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋ ಪೂರ್ತಿ ನೋಡಿರಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಮೀನಿಗೆ ಸಾಕಾಣಿಕೆ ಬಗ್ಗೆ ಒಂದು ಮಾಹಿತಿನೂ ಕೊಡ್ತೀನಿ. ಮಾಹಿತಿ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಪೂರ್ತಿಯಾಗಿ ವಿಡಿಯೋ ನೋಡಿರಿ, ಮಾಹಿತಿ ಕಂಪಲ್ಸರಿಯಾಗಿ ಸಿಗ್ತತೆ. ನನಗೆ ಎಷ್ಟು ಗೊತ್ತಿರ್ತತೆ ಅಷ್ಟು ನಾನು ತಿಳಿಸ್ತೀನಿ. ಬರ್ರಿ ನೋಡೋಣ. ನೋಡ್ರಿ, ಈಗೇನು ಬಲಿ ಬಿಡೋಕೆ ಚಾಲು ಮಾಡ್ಯಾವ್ರಿ ದೋಣ್ಯಾಗ. ನೋಡ್ರಿ, ಕಾಣಿಸ್ತದ ದೋಣಿ. ಈಗ ಬಿಟ್ರೆ ಬೆಳಿಗ್ಗೆ ತೆಗಿತೀವಿ ರೀ, ಅಂದ್ರೆ ನಾಳೆಗೆ. ಈಗ ಸಂಜೆ ಮುಂದಾಗೈತೆ. ಸಂಜೆ ಮುಂದೆ ಬಿಟ್ರೆ ರಾತ್ರಿ ಎಲ್ಲ ಬಲಿ ಡ್ಯಾಮ್ನಾಗ ಇರ್ತಾವೆ, ಬೆಳಿಗ್ಗೆ ತೆಗಿತೀವಿ. ನೋಡೋಣ ಬೆಳಿಗ್ಗೆ ಎಷ್ಟು ಮನೆ ಬೀಳ್ತಾವೆ, ಏನೇನು ಕತೆ ಆಕಾವ ಅಂತೇಳಿ ಗೊತ್ತಾಗತ್ತೆ ರೀ. ಈಗ ನೋಡಿರಿ, ಈಗ ಸಾಯಂಕಾಲ 6:30 ಟೈಮು ಆತು. ಈಗ ರಾತ್ರಿ ಎಲ್ಲ ಇಲ್ಲೇ ಕಾಯೋದು. ಬರ್ರಿ, ಈಗ ಏನಪ್ಪ ಅಂದ್ರೆ ಸಣ್ಣ ಮಾಹಿತಿ ಒಂದು ತಿಳ್ಕೊಳ್ಳೋಣ. ಏನಪ್ಪ ಅಂತಂದ್ರೆ, ಮೀನು ಸಾಕಾಣಿಕೆ ನೀವು ಮಾಡ್ಬೇಕಂತಂದ್ರೆ, ಯಾರಾದರೂ ಹುಮ್ಮಸ್ಸಿದ್ರೆ ಮಾಡ್ಬೇಕಂತ ಹೇಳಿದ್ರೆ, ಅವರು ಮೀನು ಬಗ್ಗೆ ತಿಳ್ಕೊಳ್ಳೋಕ್ಕಿಂತ ಮೀನು ಯಾವ ತಳಿ ಆಯ್ಕೆ ಮಾಡ್ಕೋಬೇಕನ್ನೋದು ಒಂದು ಗೊತ್ತು ಮಾಡ್ಕೋಬೇಕು ಮೊದಲು. ಹೆಂಗಪ್ಪ, ಈಗೇನು ಕಟ್ಲಾ ಆಯ್ಕೆ ಮಾಡ್ಕೋಬೇಕಾ, ಗ್ರಾಸ್ ಕ್ರಾಪ ಅಥವಾ ಕೆನಡಿನ, ಆಮೇಲೆ ಇನ್ನೊಂದು ಸುಮಾರು ತಳಿಗಳಿದಾವೆ ಅಂತ. ಮೊದಲೇನಪ್ಪ ಅಂತಂದ್ರೆ, ಏನು ನಮ್ಮ ಕೆರೆ ಒಳಗೆ ಯಾವ ಮೀನು ಬೆಳಿತೈತಿ ಅನ್ನೋದು ಒಂದು ಆಯ್ಕೆ ಮಾಡ್ಕೋಬೇಕು ಮೊದಲು. ಕಟ್ಲಾ ಬೆಳೀತದ ಅಥವಾ ಬೇರೆ ಯಾವ್ದು ಬೆಳಿತೈತಿ ಅಂತೇಳಿ ನೋಡ್ಕೋಬೇಕು ರೀ ಮೊದ್ಲು. ಆಮೇಲೆ ಒಂದು ಚಲೋ ಮರಿ ಎಲ್ಲಿ ಚಲೋ ಸಿಗ್ತಾವಲ್ಲ ಮರಿ, ಅಂಥದ್ದು ಮರಿ ತೊಗೊಂಬಂತಂದು ಸಾಕ್ಬೇಕು ರೀ. ಒಂದು 6 ತಿಂಗಳು, ಒಂದು 5 ತಿಂಗಳು ಹಿಂಗೆಲ್ಲ ಸಾಕಿದ್ರೆ ಚಲೋ ಆಕತ್ರಿ. ಬರೀ ಕತ್ಲಾತು, ಬೆಳಿಗ್ಗೆ ನೋಡೋಣ ಏನಾಕೈತಿ ಅಂತೇಳಿ. ಎಲ್ರಿಗೂ ಗುಡ್ ಮಾರ್ನಿಂಗ್ ರೀ ನೋಡಿರಿ, ಈಗೇನು ಸಮಯ 6:35, ಅಂದರೆ ಬೆಳಿಗ್ಗೆ ಬನ್ನಿ ಥಂಡಿ ಸಿಕ್ಕಾಪಟ್ಟೆ ಐತ್ರಿ. ಆದರೂ ನೋಡಿರಿ, ಪಾಪ ಕಷ್ಟ ಬಿದ್ದು ಮೀನು ತೆಗಿಯಾಕತ್ತಾವ ಬಲಿ. ನೋಡ್ರಿ ಇಲ್ಲಿ.
ಹಾಂ.
ಬಲಿ ಕಷ್ಟ ಬಿದ್ದು ತೆಗಿತೀವಿ, ಇರಲಿ.
ಹಾಂ, ಇದ್ರಂದು ಗುಂಡಿ ಹೊಡೆದಲ್ಲಿ.
ನೋಡೋಣ ಮೀನು ಎಷ್ಟು ಬೀಳ್ತಾವಂತ ಗೊತ್ತಾಗತ್ತೆ ರೀ.
ಆಮೇಲೆ
ಬರಾಕತ್ತವ ದೋಣಿ ವಾಪಸ್.
ಮತ್ತೇನೋ ನಿಮ್ಮ ಮೊನ್ನೆ ರೇಖಾಂತ ಏನೋ ನೋಡಿದ್ದೀನಿ.
ನೋಡೋಣ ಎಷ್ಟು ಮೀನು ಬೀಳ್ತಾವ ಅಂತೇಳಿ.
ಹೌದಾ?
ಇವತ್ತೇನು ಭರ್ಜರಿ ಭೇಟಿನ ಅಥವಾ ಮೊನ್ನೆ ಹಂಗೆ ಸಿಂಪಲ್ ಆಗೇನೋ ಗೊತ್ತಾಗತ್ತಿ.
ಹ್ಞೂ. ನಾನು ಮೊನ್ನೆ ಅವ್ರ ತಮ್ಮ ಇದ್ದ ಅಲ್ಲೇ ಸೋಮವಾರದಾಗ.
ಈ ದೋಣಿ ನೋಡೋ ಅವತಾರ ನೋಡಿದ್ರೆ ಸ್ವಲ್ಪ ಮೀನು ಅದಾವ ಅನ್ನಂಗೆ ಕಾಣಿಸ್ತೈತಿ.
ಅವ್ರ ತಮ್ಮ ಅಪ್ಪನಿಂದ ಇದ್ದ. ಯಾವನ ಹಾದ್ರಗಿತ್ತಿ ಮಗ ಈ ಕಡೆ ಹೊಲ ಮಾಡ್ತಾನೆ ನಾವು ಓಡಾಡ್ದ ಸಿಕ್ಕಿಕ್ರ ಮಾತ್ರ ಅವ ಬಿಡಂಗೇ ಇಲ್ಲ, ಬರೋಬ್ಬರಿ ಮಾಡ್ತಾನೆ ಅವ್ರಿಗೆ ಅಂತ ನಾ ಹೇಳಿದ್ದೆ.
ಗೊತ್ತು ಮಾಡ್ಕೋಣ. ಇನ್ನು ಬರಲಿ ಅದೊಂದು ದೋಣಿ. ಆ ದೋಣಿ ಇನ್ನೂ ಅಲ್ಲೈತಿ. ಓ, ಅಲ್ಲೈತಿ ನೋಡ್ರಿ, ಕಾಣತೈತಿ.
ಮೊನ್ನೆ ಸೋಮವಾರ ಅಂದಿದ್ದೆ.
ಒಂದು ದೋಣಿ ಒಳಗೆ ಇಷ್ಟು ಮೀನು ಸಿಕ್ಕೈತಿ. ಅಡ್ಡಿಲ್ಲ. ಇವತ್ತೇನಪ್ಪ ಭರ್ಜರಿ ಬೇಟೆ, ಮೀನೇನು ಅಂತ ಏನಿಲ್ಲ. ಆದರೂ ಎಲ್ರಿಗೂ ನಮಸ್ಕಾರ.